ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದರೆ ಅವರಿಂದ ಅವರಾಗಿಯೇ ನಿಮ್ಮ ಹಿಂದೆ ಹುಚ್ಚರಂತೆ ಓಡಿ ಬರುವ ಒಂದು ಶಕ್ತಿಶಾಲಿ ತಂತ್ರ ಒಂದಿದೆ. ಅವರು ನಿಮ್ಮ ಸಂಪೂರ್ಣ ವಶವಾಗಲು ಒಂದು ಮಂತ್ರವನ್ನು ಕೂಡ ಜಪಿಸಬೇಕು. ಆ ಮಂತ್ರ ಯಾವುದು, ಅದನ್ನು ಜಪಿಸುವ ಪರಿ, ಸಮಯ ಹಾಗೂ ವಿಧಾನವನ್ನು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ಎಂತಹ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲೇ ಸಿಲುಕಿದ್ರೂ ಅದರಿಂದ ಹೊರಬರಲಾರದೆ ಪರಿತಪಿಸುತ್ತಿದ್ದರು ಒಮ್ಮೆ ಗುರೂಜಿಯವರಿಗೆ ಕರೆ ಮಾಡಿ. ಇದರಿಂದಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಗುರೂಜಿಯವರು ಕಂಡುಕೊಡುತ್ತಾರೆ. ಶುಕ್ರವಾರ ಸಂಜೆ 6 ಗಂಟೆಯ ಸಮಯದಲ್ಲಿ ಒಂದು ಕೇಸರಿ ಅಥವಾ ಕೆಂಪು ವಸ್ತ್ರವನ್ನು ನೆಲದ ಮೇಲೆ ಹಾಸಿ, ಒಂದು ಮಣ್ಣಿನ ಮಡಿಕೆಯಲ್ಲಿ ಉಪ್ಪನ್ನು ತುಂಬಿ ಅರಿಶಿನ ಕುಂಕುಮ ಹಾಕಿ, ಒಂದು ಮೊಟ್ಟೆಯನ್ನು ಇಟ್ಟು ಮೊಟ್ಟೆಯ ಮೇಲೆ ನೀವು ಇಷ್ಟಪಟ್ಟವರ ಹೆಸರನ್ನು ಬರೆದು ಒಂದು ಕಾಗದದಲ್ಲಿ ಓಂ ಕ್ಲೀಂ ನಮೋ ಕ್ಲೀಂ ಧೂಮ್ ವಶಂ ಕುರು ಭಟ್ ಸ್ವಾಹ ಅಂತ ಬರೆದು ವೀಳ್ಯದೆಲೆ ಮೇಲೆ ಇಟ್ಟು, ವೀಳ್ಯದೆಲೆಯ ತೊಟ್ಟನ್ನು ಮುರಿದು ಕಾಗದದ ಮೇಲಿಟ್ಟು ಈ ಮಂತ್ರವನ್ನು 11 ಬಾರಿ ಜಪಿಸಿ ಆ ಮೊಟ್ಟೆಯನ್ನು ಬರುವ ಅಮಾವಾಸ್ಯೆ ಅಥವಾ ಮುಂಬರುವ ಹುಣ್ಣಿಮೆಯ ದಿನದಂದು ಆ ಕಾಗದದಲ್ಲಿ ಇರುವ ಅವರ ಹೆಸರನ್ನು 11 ಬಾರಿ ನೀವಳಿಸಿ 3 ದಾರಿ ಕೂಡಿದ ರಸ್ತೆಯಲ್ಲಿ ಒಡೆದು ಬಂದು ಕಾಲು ತೊಳೆದುಕೊಳ್ಳಿ. ಇದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮ ಹಿಂದೆ ಹುಚ್ಚರಂತೆ ಓಡೋಡಿ ಬರ್ತಾರೆ. ನೀವೇ ಬೇಡ ಅಂದರೂ ಅವರು ನಿಮ್ಮ ಹಿಂದೆಯೇ ಸುತ್ತುತ್ತಿರುತ್ತಾರೆ. ಇನ್ನು ನಿಮ್ಮ ಅನೇಕ ಪ್ರಶ್ನೆಗಳಿದ್ರೂ ಅಥವಾ ಸಮಸ್ಯೆಗಳಿಂದ ಹೊರಬರಲಾರದೆ ಸಂಕಟ ಅನುಭವಿಸ್ತಿದ್ರು ಈ ಎಲ್ಲ ನೋವುಗಳಿಂದ ಹೊರಬರೋದಕ್ಕೆ ನೀವು ಗುರೂಜಿಯವರನ್ನು ಒಮ್ಮೆ ಸಂಪರ್ಕಿಸಿ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವ ನಂಬರ್ಗೆ ಕರೆ ಮಾಡಿ.
ಕೇರಳ ಮಹಾಮಾಂತ್ರಿಕರು ಮುತ್ತಪ್ಪ ಸ್ವಾಮಿ ಗುರೂಜಿ, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್. ನಿಮ್ಮ ಸಮಸ್ಯೆಗಳಾದ ಗಂಡ ಹೆಂಡತಿ ಗುಪ್ತ ಸಮಸ್ಯೆ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಅತ್ತೆ ಸೊಸೆ ಕಲಹ, ಮಕ್ಕಳು ನಿಮ್ಮ ಮಾತು ಕೇಳದಿದ್ದರೆ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಪ್ರೇಮ ವಿಫಲ್ಯ, ಯಾರಿಂದಲೂ ಆಗದ ಕೆಲಸ ನಮ್ಮಿಂದ ಕೇವಲ ಒಂದು ದಿನದಲ್ಲಿ ಸಾಧ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945401827.